ನಾನು ನಮ್ಮ ಮಾತೃಭಾಷೆ ಉರ್ದು ಇತ್ತು, ಆದರೆ ನಾನು ಸಂಸ್ಕೃತ್ ಅಂತ ತಗೊಳ್ಳೋಣ ಅಂತ ಒಂದು ಇಂಟ್ರೆಸ್ಟು ಇತ್ತು. ಸಂಸ್ಕೃತ್ ಯಾಕೆ ತಗೊಳ್ರು ಅಂದರೆ ಬೇರೆ ಎಲ್ಲ ಭಾಷೆಗಳಲ್ಲಿ ಸಂಸ್ಕೃತ ಒಂದು ದೇವ ಭಾಷೆ ಅಂತ ಹೇಳ್ತಾರೆ. ಅಂದರೆ ಅದು ಭಾಷಾ ಒಂಥರ ಶ್ರೇಷ್ಠ ಥರ ಭಾಷೆ. ನಾನು ಅದು ಭಾಷೆ ಯಾಕೆ ತಗೊಳ್ತಾರೆ ಅಂದರೆ ಎಲ್ಲ ಕನ್ನಡ ಮೀಡಿಯಮ್, ಕನ್ನಡ ಮಾತೃಭಾಷೆ ಯಾರ್ದು ಕನ್ನಡ ಇರುತ್ತೆ ಅವರು ಹಿಂದೂ ತಗೊಳ್ತಾರೆ. ಅಂದರೆ ಸಂಸ್ಕೃತ್ ತಗೊಳ್ಳಲ್ಲ, ಹಾರ್ಡ್ ಇರುತ್ತೆ ಅಂತ. ನಾನು ಸಂಸ್ಕೃತ್ ಯಾಕೆ ತಗೊಳ್ದೆ, ಹಾರ್ಡ್ ಇದ್ರೂ ಕೂಡ ಅದು ಒಂದು ಲ್ಯಾಂಗ್ವೇಜ್ ಕಲಿಯೋಣ, ನನ್ನ ಲೈಫಲ್ಲಿ ಒಂದು ಇಂಪಾರ್ಟೆಂಟ್ ಲ್ಯಾಂಗ್ವೇಜ್ ಅಂತ ಇತ್ತು ಇರಬೇಕು ಅಂತ ನಾನು ಅದು ಒಂದು ಕಲ್ತ್ಕೊಂಡಿದ್ದೀನಿ. ಅದು ಲ್ಯಾಂಗ್ವೇಜ್ ನನ್ನ 125 125 ಬರೋದಕ್ಕೆ ಕಾರಣ ನಮ್ಮ ಪೇರೆಂಟ್ಸ್ ಮತ್ತು ನಮ್ಮ ಗುರುಗಳು. ಅವರೇ ನಮ್ಮ ಪೇರೆಂಟ್ಸ್ ನಮಗೆ ಆಪರ್ಚುನಿಟಿ ಕೊಟ್ಟರು ನನಗೆ ಸ್ಕೂಲಲ್ಲಿ ಹೋಗಿ ಸಂಸ್ಕೃತ ತಗೊಳ್ಳೋಕ್ಕೆ. ಬೇರೆ ಹಿಂದಿನೇ ಹೇಳಬೇಕಾಗಿತ್ತು, ಆದರೆ ನನ್ನ ಅಪ್ಪ, ನನ್ನ ತಂದೆ ಅಕ್ಬರ್ ಪಾಷಾ ಅಂತ ಅವರು ಹೇಳಿದ್ದಾರೆ ನನಗೆ ಸಂಸ್ಕೃತ ತಗೋಬೇಕು, ಯಾಕಂದರೆ ಬೇರೆಯವರು ಬೇರೆದು ಓದ್ತಾರೆ, ನೀನು ಇದನ್ನು ಓದಬೇಕು, ಇದನ್ನು ಓದು ಇದು ಅಂತ. ಆಮೇಲೆ ನಮ್ಮ ಗುರುಗಳು ಮಹಾಬಲೇಶ್ವರ ಭಟ್ಟ ಹೊಂಬೇಗೌಡ ಶಾಲೆಯಲ್ಲಿ ಅವರು ನಮ್ಮ ಸಂಸ್ಕೃತ ಗುರುಗಳು. ಅವರು ಇರ್ಲಿಲ್ಲ ಅಂದರೆ ನಾನು ಎಲ್ಲಿತ್ತು ಗೊತ್ತಿಲ್ಲ. ಅವರು ಹೇಳ್ಕೊಟ್ಟಿರುವ ರೀತಿಯಿಂದ ನಾನು 125ಗೆ 125 ಬಂದಿದ್ದೀನಿ. ಅಂದರೆ ಅವರಿಂದಾನೇ ನಾನು ಇಲ್ಲಿ ಬಂದಿದ್ದೀನಿ ಅಂತ.
ನೀ ಅನ್ಕೊಂಡಿದ್ದ 125ಕ್ಕೆ 125 ಬರುತ್ತೆ, ಸಿಗುತ್ತೆ ಅಂತೇಳಿ?
ನಾನು ಆ ಥರ ಅನ್ಕೊಂಡು ಇರಲಿಲ್ಲ. ಅಂದರೆ ಗ್ರಾಮರಲ್ಲಿ ಹೋಗುತ್ತೆ ಅಂತ, ಅಂದರೆ ಚೆನ್ನಾಗಿ ಓದಿದ್ದೆ, ಗ್ರಾಮರಲ್ಲಿ ಹೋಗುತ್ತೆ ಅಂತ ನನಗೆ ಇದ್ದಿತ್ತು. ಆಮೇಲೆ ಗೊತ್ತಾದರೆ 125 ಫುಲ್ ಖುಷಿ ಆಯಿತು.
ಹ್ಮ್ ಹ್ಮ್
ನನಗೆ ಒಂಥರ ಫುಲ್ ಖುಷಿ ಆಯಿತು, ನಾನು 125ಗೆ 125 ಸಂಸ್ಕೃತಲ್ಲಿ ಬಂದಿದ್ದೀನಿ ಅಂತ. ಆ ಥರ ಅಂದರೆ ರೀಸನ್ನು ಅದು ದೇವ್ರ ಭಾಷೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅಂದರೆ ಅದರಲ್ಲಿ ಗೀತಾ ಇರುತ್ತೆ, ಗೀತಾ ಬರ್ದಿರ್ತಾರೆ, ಅದು ಹೋಲಿ ಬುಕ್. ಅದನ್ನು ಓದೋಕ್ಕೆ ನನಗೆ ಇಷ್ಟ ಆಯಿತು ಫಸ್ಟಿಂದ. ಆಮೇಲೆ ಸಂಸ್ಕೃತ ಓದೋಕ್ಕೆ ಅದರಲ್ಲಿ ಫ್ರೀಕ್ವೆಂಟಲ್ಲಿ ಮಾತಾಡೋಕ್ಕೆ ಅದು ಒಂಥರ ಸ್ಪೆಷಲ್ ಲ್ಯಾಂಗ್ವೇಜ್, ಯಾರಿಗೂ ಬರೋದಿಲ್ಲ. ನಾವು ಬೇರೆಯವ್ರಿಗೆ ಹೇಳ್ಕೊಟ್ರು ನಮ್ಮ ಭಾಷೆನೂ ತಿರ್ಗಾ ಜಾಸ್ತಿ ಆಗುತ್ತೆ.
ಹ್ಮ್
ಎಷ್ಟು ಖರ್ಚು ಮಾಡ್ತೀವಿ ಅಷ್ಟೇ ನಮ್ಮ ಭಾಷೆ ಜಾಸ್ತಿ ಆಗುತ್ತೆ.
ಹ್ಮ್
ಅದಕ್ಕೆ ನಾನು ಸಂಸ್ಕೃತ ಅಂತ ತಗೊಂಡಿದ್ದೀನಿ. ಸಂಸ್ಕೃತಲ್ಲೇ ದ್ವಿತೀಯ ಭಾಷೆ ನಾನು ಸಂಸ್ಕೃತ ಅಂತ ತಗೊಳ್ಳೋಕ್ಕೆ ಇದ್ದೀನಿ ಕಾಲೇಜಲ್ಲಿ.
ಹ್ಮ್
ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಕಂಪಲ್ಸರಿ ಅಂತ ಹೇಳ್ತಾರೆ, ಸೆಕೆಂಡ್ ಲ್ಯಾಂಗ್ವೇಜ್ ಸಂಸ್ಕೃತ ತಗೊಳ್ತೀನಿ.
ಹ್ಮ್ ಹ್ಮ್ ಮನೆ.
ಖುಷಿ ಆಗಿದ್ದಾರೆ. ಅಂದರೆ ನಮ್ಮ ಅಮ್ಮ ಅನ್ಕೊಂಡೇ ಇರಲಿಲ್ಲ ನಾನು ಅಷ್ಟೊಂದು ತಗೊಂಡು ಬರ್ತೀನಿ ಅಂತ. ಸಂಸ್ಕೃತಲ್ಲಿ ಗ್ರಾಮರಲ್ಲಿ ಹೋಗುತ್ತೆ ಅಂತ ನಾನು ಹೇಳಿದ್ದೆ. ಆಮೇಲೆ ಗೊತ್ತಿಲ್ಲ, ಔಟ್ ಆಫ್ ಔಟ್ ಬಂದಿದೆ. ಒಂದು ವಾಕ್ಯ ಐತೆ ಸಂಸ್ಕೃತನಲ್ಲಿ, ನಚೋರಹರ್ಯಂ ನಚ ಭಾರಹರ್ಯಂ ನಚ ಭಾತ್ರಹರ್ಯಂ ನಚ ಭಾರಕಾರಿ ವ್ಯಯೇ ಕೃತೆ ವರ್ತತ ಏವ ನಿತ್ಯಂ ವಿದ್ಯಾಪರಂ ಪರಂ ಬಲಂ. ಅದು ಏನ್ ಹೇಳ್ತಾರೆ ಅಂದ್ರೆ ವಿದ್ಯಾ ಒಂದು ಶ್ರೇಷ್ಠವಾದದ್ದು. ವಿದ್ಯಾ ಯಾರು ಕಳ್ತನ ಮಾಡೋದಿಲ್ಲ, ವಿದ್ಯಾ ತಲೆ ಮೇಲೆ ಬೋಜು ಇರೋದಿಲ್ಲ. ಆಮೇಲೆ ವಿದ್ಯಾ ಯಾರು ರಾಜನಿಗೆ ಹೋಗೋದಿಲ್ಲ, ಯಾರು ವಿದ್ಯಾ ನಮ್ಮ ವಿದ್ಯಾ ಯಾರು ತಮ್ಮಗೆ ಡಿವೈಡು ಆಗೋದಿಲ್ಲ. ಅಂದ್ರೆ ವಿದ್ಯಾ ಎಷ್ಟು ನಾವು ಖರ್ಚು ಮಾಡ್ತೀವಿ ಅಷ್ಟೇ ಜಾಸ್ತಿ ನಮ್ಗೆ ಆಗುತ್ತೆ. ಆಮೇಲೆ ವಿದ್ಯಾ ಎಷ್ಟು ನಾವು ಖರ್ಚು ಮಾಡ್ತೀವಿ ಅಷ್ಟೇ ಜಾಸ್ತಿ ಆಗುತ್ತೆ. ಆಮೇಲೆ ವಿದ್ಯಾ ಒಂದು ಎಲ್ಲ ಧನಗಳಲ್ಲಿ ಒಂದು ಶ್ರೇಷ್ಠವಾದದ್ದು, ದೊಡ್ಡ ಧನ ವಿದ್ಯಾನೇ.
ಹ್ಮ್
ಮುಂದೆ ಬರೋ ವಿದ್ಯಾರ್ಥಿಗಳಿಗೆ ಏನ್ ಸಂದೇಶ ಅಂದ್ರೆ ಒಂದು ಇಂಟ್ರೆಸ್ಟ್ ಇರ್ಬೇಕು.
ಹ್ಮ್
ಅಂದ್ರೆ ನಮ್ ಕ್ಲಾಸು ಇದ್ದಾರೆ, ಅವರು ಸಂಸ್ಕೃತ ತಗೊಂಡಿದ್ದಾರೆ, ಅವರೆಲ್ಲ ಸಂಸ್ಕೃತ ಓದ್ತಾರೆ ಅಂದ್ರೆ ಒಂಥರ ಇಂಟ್ರೆಸ್ಟ್ ಇರೋದಿಲ್ಲ.
ಹ್ಮ್
ಅವ್ರಿಗೆ ಟಾರ್ಚರ್ ಮಾಡೋದಿರ ಅವ್ರು ಮಾಡ್ಕೊಂತಾರೆ. ಲ್ಯಾಂಗ್ವೇಜ್ ಅರ್ಥ ಮಾಡುವಾಗ ನಾನೇನ್ ಮಾಡ್ತೀನಿ ಅಂದ್ರೆ ಟೆಕ್ಸ್ಟ್ ಬುಕ್ ಇರ್ತಾರಲ್ವಾ, ಅದ್ರಲ್ಲಿ ನಾನು ಪೆನ್ಸಿಲ್ ಇಟ್ಕೊಂಡು ಎಲ್ಲ ಮೀನಿಂಗ್ಸ್ ಬರ್ಕೊಂಡಿರ್ತೀನಿ. ಅದೇ ಮೀನಿಂಗ್ಸ್ನ ನಾನು ಮನೆಗೆ ಹೋಗ್ಬಿಟ್ಟು ಅದ್ ಮೀನಿಂಗ್ಸ್ ಒಂದ್ ಒಂದ್ ಪಿಕ್ ಮಾಡಿ ನಾನು ನಂದು ಓನ್ ಸೆಂಟೆನ್ಸ್ ಕ್ರಿಯೇಟ್ ಮಾಡ್ತೀನಿ. ಆಮೇಲೆ ಮಾನ್ಯ ದಿನ ನನ್ನ ಫ್ರೆಂಡ್ಸ್ಗೆ ತೋರಿಸ್ತೀನಿ, ಅವ್ರು ಹೇಳ್ತಾರೆ ಇದು ಇಲ್ಲ ಇದು, ಆಮೇಲೆ ಗ್ರಾಮರ್ ಈ ತರ, ಆಮೇಲೆ ಅದೇ ಎಲ್ಲ ಗ್ರಾಮರ್ ಕರೆಕ್ಟ್ ಮಾಡಿ ನಾನು ವಿದ್ಯಾ ಮಾಡಿದ್ದೀನಿ. ಅಂದ್ರೆ ವಿದ್ಯಾ ಕಲಿಬೇಕು ಅಂತ ಇಂಟ್ರೆಸ್ಟ್ ಇರ್ಬೇಕು, ಹೊಸ ಲ್ಯಾಂಗ್ವೇಜ್ ಅಂತ ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ರೆ ಎಲ್ಲ ಕಲಿತಾರೆ.
ಓಕೆ.